ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ನೇಮಿಸಿ ಮೂರು ತಿಂಗಳು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ. ಮೂರು ತಿಂಗಳಲ್ಲಿ ನಾವು ಮೀಸಲಾತಿ ಸೌಲಭ್ಯವನ್ನು ಮಾಡಿಕೊಡ್ತೀವಂತ ಭರವಸೆ ಕೊಟ್ಟರು, ಆದರೆ ಅವ್ರಿಗೆ ಕೆಲಸನೇ ಕೊಡಲಿಲ್ಲ. ಈಗ ಕೊಟ್ಟ ಮೇಲೆ ಮತ್ತೊಂದು ಕುಂಟ ನೆಪ ಹುಡುಕಿದಾರ. ಎ ಕೆ ಎ ಡಿ ಅಂತಕ್ಕಂಥದ್ದು ಇರೋದ್ರಿಂದ ಎ ಕೆ ಎ ಡಿ ಜಾತಿ ಅಲ್ಲ, ಅದಕ್ಕಾಗಿ ನಾವು ಕೊಡ್ಲಿಕ್ಕೆ ಆಗುದಿಲ್ಲ, ಇನ್ನೊಮ್ಮೆ ನಾವು ಗಣತಿ ಮಾಡಿಸ್ತೀವಿ ಅಂತ ಮತ್ತೆ ಆದೇಶವನ್ನು ಮಾಡಿದ್ದಾರೆ. ಗಣತಿ ಮಾಡ್ತಕ್ಕಂಥದವ್ರಿಗೆ ನನ್ನ ಪ್ರಶ್ನೆ ಇಷ್ಟೇ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನೀವು ಒಂದು ಕಡೆ ಹೇಳ್ತೀರಿ ಕಾಂತರಾಜ್ ವರದಿ ಒಪ್ಕೊಂಡಿದ್ದೀವಿ ಅಂತೀರಿ. ಕಾಂತರಾಜ್ ವರದಿಯಲ್ಲಿ ಎಲ್ಲ ಜಾತಿಗಳ ಬಗ್ಗೆನೂ ಇದೆ. ಕಾಂತರಾಜ್ ವರದಿ ಬಗ್ಗೆ ಸಚಿವ ಸಂಪುಟದಲ್ಲಿ ತಕರಾರು ಮಾಡಿರ್ತಕ್ಕಂಥವ್ರು ವೀರಶೈವ ಲಿಂಗಾಯತರು, ಗೌಡರು ಮತ್ತು ಇನ್ನು ಯಾವುದೇ ಜಾತಿಯವರು ಸಚಿವ ಸಂಪುಟದಲ್ಲಿ ವಿರೋಧ ಮಾಡಲಿಲ್ಲ. ಅಲ್ಲೇ ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹಾದೇವಪ್ಪನವರು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಮತ್ತು ಪಂಚಾಯತ್ ರಾಜ್ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವರು, ಆರ್ ಬಿ ತಿಮ್ಮಾಪುರು ಎಲ್ಲರೂ ಒಪ್ಪಿಕೊಂಡಿದ್ದಾರೆ, ತಕರಾರು ಮಾಡಿಲ್ಲ. ಅಕಸ್ಮಾತಾಗಿ ಏನಾದರೂ ಎ ಕೆ ಎ ಡಿ ಅಥವಾ ಜನಸಂಖ್ಯೆದ ಏನಾದರೂ ತಕರಾರಿದ್ರೆ ಹೇಳ್ಬೋದಾಗಿತ್ತು. ಒಬ್ಬರು ಬಾಯಿ ಬಿಟ್ಟಿಲ್ಲ, ಮಾತಾಡಿಲ್ಲ. ಅದರ ಅರ್ಥ ನಮ್ಮವರು ಎಸ್ ಸಿ ಜನಾಂಗದ ಐದು ಜನ ಮಂತ್ರಿಗಳು, ಅದನ್ನ ಆರು ಜನ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಶಿವರಾಜ್ ತಂಗಡಿಗೂ ಸೇರಿ ಒಪ್ಕೊಂಡು ಇವತ್ತು ಹೊರಗಡೆ ಡೊಂಬರಾಟ ಮಾಡ್ತಾ ಇದ್ದಾರೆ. ಒಂದು ನಾಟಕೀಯ ರೂಪದಲ್ಲಿ ನಾವು ಅದನ್ನು ಏನದು ಗಣತಿ ಮಾಡಿಸ್ತೇವೆ, ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ.
ಗಣತಿ, ಜನ ಜಾತಿ ಗಣತಿ.
ನಾನು ಕೇಳ್ತೇನೆ, ಮತ್ತು ಹಾಗಾದ್ರೆ ನೀವು ಅಲ್ಲೇ ಹೇಳ್ಬೋದಾಗಿತ್ತಲ್ಲ, ತಪ್ಪಾಗಿದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲ ಅಂದ್ರೆ ಜಾತಿ ಎಲ್ಲದ್ದು ಸೇರ್ಕೊಂಡಿದ್ರೆ ಯಾಕೆ ತಕರಾರು ಮಾಡಲಿಲ್ಲ? ಇದು ಒಂದು ಕಡೆ ಎಲ್ಲೋ ಒಂದು ಕಡೆ ಅಸ್ಪೃಶ್ಯರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಇದು. ಅದಕ್ಕೆ ನಾನು ಅದನ್ನು ಖಂಡಿಸ್ತೇನೆ. ಅವ್ರಿಗೆ ನಾನು ಸಿದ್ದರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಈಗ ನೀವು ನಲವತ್ತು ದಿವಸದೊಳಗಾಗಿ ಮಾಡಿಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರಿ ನಾಗಮೋಹನ್ ದಾಸ್ ಅವ್ರದ್ದು. ಹಾಗಾದರೆ ಜೂನ್ ಹತ್ತರೊಳಗಾಗಿ ಮಾಡ್ತೀವಿ ಅಂತೇಳಿ ನೀವೊಂದು ದಿನಾಂಕ ನಿಗದಿ ಮಾಡಿ, ಹತ್ತನೇ ತಾರೀಕಿಗೆ ಯಾವುದೇ ಪರಿಸ್ಥಿತಿ ಒಳಗೆ ನಾವು ಒಳ ಮೀಸಲಾತಿ ಆದೇಶವನ್ನ ಕರ್ನಾಟಕ ಸರ್ಕಾರದಿಂದ ಮಾಡ್ತೀವಂತ ಘೋಷಣೆ ಮಾಡಿ ನೀವು ನಾಳೆ ಐದನೇ ತಾರೀಕಿಗೆ ಸರ್ವೆ ಮಾಡ್ತಕ್ಕಂಥದ್ದು ಮಾಡಬೇಕು. ಇರದಿದ್ರೆ ಅದಕ್ಕೆ ನಮ್ಮದು ವಿರೋಧ ಇದೆ.
ನೀವು ಸುಮ್ಮನೆ ಹೀಗೆ ನೆಪ ಹೇಳ್ಕೊಂಡು ಒಂಬತ್ತು ತಿಂಗಳು ಕಳೆದಿದ್ದೀರಿ, ಇನ್ನು ಎಷ್ಟು ತಿಂಗಳು ಕಳೀತಿರೋ ಗೊತ್ತಿಲ್ಲ. ನಮಗೊಂದು ಏನು ಆತಂಕ ಇದೆ ಅಂದ್ರೆ, ಈ ಒಳ ಮೀಸಲಾತಿ ಆದೇಶವನ್ನು ಸುಪ್ರೀಂ ಕೋರ್ಟ್ನಿಂದ ಪಡೆದಿವಿ, ಪಡೀಲಿಕ್ಕೆ ಹೋರಾಟ ಮೂವತ್ತು ವರ್ಷ ಮಾಡಬೇಕಾಯ್ತು. ಇನ್ನು ಅನುಷ್ಠಾನಕ್ಕೆ ಮೂವತ್ತು ವರ್ಷ ಹೋರಾಟ ಮಾಡ್ಬೇಕಾ ಸಿದ್ದರಾಮಯ್ಯನವರೇ ಹೇಳಿ. ನೆರೆ ರಾಜ್ಯಗಳಾಗಿರ್ತಕ್ಕಂಥ ತೆಲಂಗಾಣ, ಆಂಧ್ರದವರು ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಿದರು, ಹರಿಯಾಣದವ್ರು ಜಾರಿ ಮಾಡಿದರು, ಪಂಜಾಬ್ದವ್ರು ಮಾಡಿದಾರ. ನಿಮಗೇನು ಕಷ್ಟ? ಯಾಕೆ ಮೋಸ ಮಾಡ್ತಾ ಇದ್ದೀರಿ? ಮತ್ತು ಸ್ವಯಂ ಘೋಷಿತ ನೀವು ಹೇಳ್ಕೊಳ್ತಾ ಇದ್ದೀರಿ ಅಹಿಂದ ನಾಯಕ. ಅಹಿಂದ ನಾಯಕ ಅಂದ್ರೆ ನೀವು ಇದು ಅಹಿಂದದೊಳಗೆ ಬರುದಿಲ್ಲೇನು? ಅಸ್ಪೃಶ್ಯರು ಎಸ್ ಸಿ ಎಷ್ಟೇ ಅಹಿಂದದೊಳಗೆ ಬರುದಿಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಕೇಳ್ತೇನೆ, ಇದನ್ನು ನೀವು ಮಾಡದೆ ಹೋದ್ರೆ ನೀವು ಈ ಸಮಾಜಕ್ಕೆ ದ್ರೋಹ ಮಾಡ್ತೀರಿ ಅನ್ನೋದನ್ನು ನಾವು ಸಾರಿ ಸಾರಿ ಹೇಳ್ಬೇಕಾಗ್ತದೆ. ಅದಕ್ಕೆ ಈ ಐದನೇ ತಾರೀಕು, ಇವತ್ತು ಎರಡು ಮೂರನೇ ತಾರೀಕಿದೆ, ಐದನೇ ತಾರೀಕಿನೊಳಗಾಗಿ ನೀವು ದಿನಾಂಕ ನಿಗದಿ ಮಾಡಿ ಜೂನ್ ಹತ್ತನೇ ತಾರೀಕಿಗೆ ನಾವು ಒಳ ಮೀಸಲಾತಿ ಮಾಡ್ತೀವಿ ಅಂತ ಹೇಳಿ ನೀವು ಮಾಡಿದ್ರೆ ನಾವು ಅದಕ್ಕೆ ಒಪ್ತೀವಿ, ಇರದಿದ್ರೆ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ದಿನ ನಾರಾಯಣ ಸ್ವಾಮಿಯವರು, ನಾನು, ದೊಡ್ಡೇರಿಯವರು ಮತ್ತು ನಮ್ಮ ಹೂಡಿ ಮಂಜುನಾಥರವರು ಇನ್ನೂ ಅನೇಕರು ಸೇರಿ ನಾ ನಾಗಮೋಹನ್ ದಾಸ್ ಅವರಿಗೆ ಭೇಟಿ ಮಾಡಿ, ನ್ಯಾಯಮೂರ್ತಿಗಳಿಗೆ ಭೇಟಿ ಮಾಡಿ ನಾವು ಕೆಲವು ಸಮಸ್ಯೆಗಳನ್ನು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ನಮಗೆ ಸಂಶಯ ಇರ್ತಕ್ಕಂಥದ್ದನ್ನು ಕೂಡ ನಿವಾರಣೆ ಮಾಡ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಈಗ ವಿಧಾನಸೌಧದಲ್ಲಿ ಆಡಳಿತ ಮಾಡೋದು ಬಿಟ್ಟು ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಸರ್ಕಾರ, ಮುಖ್ಯಮಂತ್ರಿ, ಮಂತ್ರಿಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ನೀವು ಸಂವಿಧಾನದತ್ತವಾಗಿ ಅಧಿಕಾರ ಸ್ವೀಕಾರ ಮಾಡಿದಂಥವ್ರು, ಪ್ರಮಾಣ ವಚನ ಮಾಡಿದಂಥವ್ರು, ಮಂತ್ರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕೋ ವಹಿಸಬಾರ್ದು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲದೆ ಇವತ್ತು ಈ ನಾಟಕೀಯವನ್ನು ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಈ ನಾಟಕ ಬಿಡಿ, ವಿಧಾನಸೌಧದಲ್ಲಿ ಕೂತು ಆಡಳಿತ ಮಾಡಿ ಜನರಿಗೆ ಏನು ಬೇಕು ಬೇಡ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆಡಳಿತ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ನಾನು ಇನ್ನೊಂದು ನಮ್ಮ ಸಮಾಜ ಕಲ್ಯಾಣ ಮಂತ್ರಿಗಳು, ನಮ್ಮ ಸಮುದಾಯದ ಹಿರಿಯ ನಾಯಕರು ಮಾನ್ಯ ಶ್ರೀ ಡಾಕ್ಟರ್ ಮಹಾದೇವಪ್ಪನವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹೋರಾಟ ನಡೆದಿತ್ತು, ಹತ್ತಾರು ಸಾವಿರ ಜನ ಸೇರಿ ಹೋರಾಟ ಮಾಡ್ತಾ ಇದ್ರು. ಆ ವೇದಿಕೆಗೆ ಬಂದು ಏನು ಹೇಳಿದ್ರಿ ನೀವು? ಮೂರು ಜನ ನಾಲ್ಕು ಜನ ಬಂದಿದ್ರಿ. ಮುನಿಯಪ್ಪನವರು ಬಂದಿದ್ರು, ತಿಮ್ಮಾಪುರ್ ಬಂದಿದ್ರು, ಸತೀಶ್ ಜಾರಕಿಹೊಳಿ ಅವರು ಬಂದಿದ್ರು, ನಮ್ಮ ಮಹಾದೇವಪ್ಪನವರು ಬಂದಿದ್ರು. ಬಂದು ಏನು ಹೇಳಿದ್ರಂದ್ರೆ, ಮೂರು ತಿಂಗಳೊಳಗಾಗಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಸಮಾಜ ಕಲ್ಯಾಣ ಮಂತ್ರಿಯಾಗಿ ನಾನು ಮುಂದುವರಿಯುವುದಿಲ್ಲ, ರಾಜೀನಾಮೆ ಕೊಡ್ತೇನೆ, ಕೊಟ್ಟು ಈ ಹೋರಾಟಗಾರರ ಜೊತೆಯಲ್ಲಿ ನಾನೂ ಭಾಗವಹಿಸ್ತೇನೆ ಅಂತ ಹೇಳಿ ಹೇಳಿದ್ರು. ಅದನ್ನು ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಮಹಾದೇವಪ್ಪನವ್ರಿಗೆ ನೆನಪಿದ್ರೆ ಅದನ್ನು ಮಾಡಿ ತೋರಿಸ್ಬೇಕು ಸಮುದಾಯದ ದೃಷ್ಟಿಯಿಂದ ಅಂತ ಹೇಳಿ ಒತ್ತಾಯ ಮಾಡ್ತೇನೆ. ನಾಳೆ ಇವರು ನಮ್ಮ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ. ಎಸ್ ಸರ್, ಕೊಡಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಮಾಡ್ತಾ,
ಟೀಕಾ ಮಾಡಿದ್ವಿ.
ಮೀಸಲಾತಿಯ ಬಗ್ಗೆ ಎಪ್ಪತ್ತಾರವರೆಗೂ ಈ ದೇಶದಲ್ಲಿ ಅಸ್ಪೃಶ್ಯರಿಗೆ ಮಾತ್ರ ಮೀಸಲಾತಿ. ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಯಾವ ಪರಿಶಿಷ್ಟ ಜನಾಂಗಕ್ಕೆ ಮೀಸಲಿರ್ತಕ್ಕಂಥ ಒಂದು ಪಟ್ಟಿಗೆ ಸ್ಪೃಷ್ಟ ಸಮಾಜವನ್ನ ಸೇರಿಸಿದ ನಂತರ, ಟಚಬಲ್ಸ್ ಸೇರಿಸಿದ ನಂತರ ಈ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಬಹುಶಃ ಮೂವತ್ತು ವರ್ಷಗಳಿಂದ ಮೀಸಲಾತಿಯ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ರಿಕ್ರೂಟ್ಮೆಂಟ್ಗಳಲ್ಲಿ ಇರ್ಬೋದು, ಸಹಕಾರಿ ಕ್ಷೇತ್ರಗಳಲ್ಲಿ ಇರ್ಬೋದು, ಅಥವಾ ಕಾರ್ಪೊರೇಷನ್ಗಳಲ್ಲಿ ಇರ್ಬೋದು, ಸರ್ಕಾರದ ಎಲ್ಲ ನಿಗಮಗಳಲ್ಲಿ ರಾಜ್ಯದ ಅಸ್ಪೃಶ್ಯರಿಗೆ ಮೀಸಲಾತಿ ಅನ್ಯಾಯ ಆಗ್ತಾ ಇದೆ. ಈ ರಾಜ್ಯದ ಯೋಜನೆಗಳು ಅಸ್ಪೃಶ್ಯರಿಗೆ ತಲುಪ್ತಾ ಇಲ್ಲ, ಸ್ಪೃಶ್ಯರಿಗೆ ಮಾತ್ರ ಹೆಚ್ಚು ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋ ದಾಖಲೆಗಳು ಬಂದ ನಂತರ, ಸಿಕ್ಕಿದ ನಂತರ ಈ ರಾಜ್ಯದಲ್ಲಿ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ ಈ ಭಾಗಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ಚರ್ಚೆಗಳು ಬಹಳಷ್ಟು ಪ್ರಾರಂಭ ಆದವು. ಮೂರು ದಶಕಗಳಿಂದ ಒಳ ಮೀಸಲಾತಿಯ ಬಗ್ಗೆ ಯಾವುದೇ ಸದನದಲ್ಲಿ ಗಂಭೀರ ಚರ್ಚೆ ಆಗಲಿಲ್ಲ. ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ನಲ್ಲಿ ಒಳ ಮೀಸಲಾತಿಗೆ ರಾಜ್ಯಗಳಿಗೆ ಪರಮಾಧಿಕಾರ ಇದೆ, ಸ್ಪೃಶ್ಯ ಅಸ್ಪೃಶ್ಯರಿಗೆ ಮೀಸಲಾತಿಯನ್ನು ನೀಡುವ ದಿಕ್ಕಿನಲ್ಲಿ ರಾಜ್ಯಗಳು ಅವರದೇ ಆದಂತಹ ತೀರ್ಮಾನಗಳು ಕೈಗೊಳ್ಳಬಹುದು ಅಂತೇಳಿ ಆಗಸ್ಟ್ ಒಂದರಂದು ತೀರ್ಮಾನ ಮಾಡಿದ ನಂತರ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ರೇವಣ್ಣ ರೇವಂತ್ ರೆಡ್ಡಿ ಅವರು ಘೋಷಣೆಯನ್ನು ಮಾಡಿದರು.
ರೇವಂತ್ ರೆಡ್ಡಿ.
ಅಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆವತ್ತು ಗೊಂದಲದ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಮತ್ತೆ article three part one amendment ಆಗಿ ಬಂದ ನಂತರ ಮೀಸಲಾತಿಯನ್ನು ಕೊಡ್ತೇನೆ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನು ಸ್ವಾಗತವನ್ನು ಮಾಡ್ತೀನಿ ಅಂತ ಹೇಳಿ ಅಂದಿನಿಂದ ಇವತ್ತುವರೆಗೂ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ನಾವಿವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು, ನಿನ್ನೆ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಕೊಡಲಿಕ್ಕೆ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಅವರ ಬಳಿ ಚರ್ಚೆ ಮಾಡಿದಾಗ ಇಂಪೀರಿಕಲ್ ಡೇಟಾ, ಯಾವ ರಾಜ್ಯದಲ್ಲಿ ಯಾವ ಜನಾಂಗ ಹಿಂದುಳಿದವರಿಗೆ, ಬ್ಯಾಕ್ವರ್ಡ್ನೆಸ್ನಲ್ಲಿ ಯಾವ ಯಾವ ಯೋಜ ಯಾವ ಯಾವ ದಿಕ್ಕಿನಲ್ಲಿ ಹಿಂದುಳಿದಿದ್ದಾರೆ, ಶಿಕ್ಷಣದಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಅಥವಾ ಈ ರಾಜ್ಯದ ಸೌಲಭ್ಯ ಪಡೀಲಿಕ್ಕೆ ಯಾವ ರೀತಿ ವಂಚಿತರಾಗಿದ್ದಾರೆ. ತೊಂಬತ್ತರಿಂದ ರಿಕ್ರೂಟ್ಮೆಂಟ್ಗಳಲ್ಲಿ ಈ ರಾಜ್ಯದಲ್ಲಿ ಅಪಾಯಿಂಟ್ಮೆಂಟ್ಗಳಲ್ಲಿ ಈ ಸಮಾಜಕ್ಕೆ ಯಾವ ರೀತಿ ವಂಚನೆ ಆಗಿದೆ, ಯಾವ ಯಾವ ಇಲಾಖೆಯಲ್ಲಿ ಯಾವ ವರ್ಗದ ಜನ ಹೆಚ್ಚು ಉದ್ಯೋಗಗಳನ್ನು ಪಡೆದಿದ್ದಾರೆ ಅಂತೇಳಿ ಮಾಹಿತಿಯನ್ನ ಕೇಳಿದಾಗ ಐದು ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜಿಲ್ಲಾಧಿಕಾರಿ ಮತ್ತೆ ಎಲ್ಲ ಡಿಪಾರ್ಟ್ಮೆಂಟ್ ನಲವತ್ಮೂರು ಇಲಾಖೆಗಳಲ್ಲಿ ಯಾವ ಯಾವ ಸ್ಥಾನಗಳಲ್ಲಿ ಉದ್ಯೋಗದಲ್ಲಿ ಯಾವ ವರ್ಗ ಅಪಾಯಿಂಟ್ಮೆಂಟ್ನ ಪಡೆದಿದೆ, ರಿಕ್ರೂಟ್ಮೆಂಟ್ಗಳಲ್ಲಿ ಅಪಾಯಿಂಟ್ ಆಗಿದೆ ಅಂತ ವರದಿ ಇಪ್ಪತ್ತು ಪರ್ಸೆಂಟ್ ಬರಲಿಲ್ಲ. ಐದು ತಿಂಗಳಿಂದ ಇಪ್ಪತ್ತು ಪರ್ಸೆಂಟ್ ಬರಲಿಲ್ಲ. ಅನೇಕ ಅಧಿಕಾರಿಗಳು ತಮ್ಮ ಮೂಲ ಜಾತಿಯನ್ನ ನೀಡಲಿಕ್ಕೆ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಎಸ್ ಸಿ ಮತ್ತೆ ಎ ಕೆ ಎ ಡಿ ಆದಿ ಆಂಧ್ರ ಪದಗಳನ್ನು ಉಪಯೋಗಿಸೋದ್ರ ಮುಖಾಂತರ ಮತ್ತೆ ದ್ವಂದ್ವವನ್ನ ನಿರ್ ನಿರ್ಮಾಣ ಮಾಡೋ ದಿಕ್ಕಿನಲ್ಲಿ ಸರ್ಕಾರಿ ಅಧಿಕಾರಿಗಳು ಇದ್ದಾರೆ ಅಂತ ವರದಿಯನ್ನ ಪಡೆದಾಗ ನನಗೆ ಗಾಬರಿ ಆಯಿತು. ಕೇವಲ ನಲವತ್ತೈದು ದಿನದಲ್ಲಿ ಒಳ ಮೀಸಲಾತಿ ಕೊಟ್ಬಿಡ್ತೇವೆ, ಒಳವೆ ಕೇವಲ ಇಪ್ಪತ್ತೈದು ದಿನದಲ್ಲಿ ಆ್ಯಪ್ ಮುಖಾಂತರ ಮಾಹಿತಿಯನ್ನು ಪಡಿತೇವೆ. ಆದರೆ ಐದು ತಿಂಗಳಿಂದ ವರದಿಯನ್ನು ಕೊಟ್ಟಿಲ್ಲ. ಮತ್ತೆ ನಮ್ಮ ನಾಗಮೋಹನ್ ದಾಸ್ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಜನಸಂಖ್ಯೆ ಆಧಾರದ ಮೇಲೆ ನೀಡಬೇಕು ಅಂತ ಮನಸ್ಥಿತಿಯಲ್ಲಿ ಇದ್ದಾರೆ. ಹಿಂದುಳುವಿಕೆಯ ಒಟ್ಟು ಮಾಹಿತಿಯನ್ನ ಪಡೆದು ಕಲೆ ಹಾಕಿ ಯಾವ ಜಿಲ್ಲೆಯಲ್ಲಿ ಯಾವ ಭಾಗದಲ್ಲಿ ಈ ಸಮಾಜ ಅತಿ ಹಿಂದುಳಿದಿದೆ, ಯಾವ ಕಾರಣಕ್ಕೆ ಹಿಂದುಳಿದಿದೆ, ಹಿಂದುಳಿದ ಸಮಾಜನ ಮುಖ್ಯವಾಹಿನಿಗೆ ತರಲಿಕ್ಕೆ ಯಾವ ಯೋಜನೆ ಕೊಡಬೇಕು, ಮೀಸಲಾತಿ ಹೆಚ್ಚು ಹಿಂಗ್ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಆಯೋಗದ ಅಧ್ಯಕ್ಷ ಬರದೇ ಇರೋ ಕಾರಣ ನನಗೆ ಇವತ್ತು ಆಯೋಗದ ಅಧ್ಯಕ್ಷರ ಮೇಲೇನೆ ಅನುಮಾನ ಇದೆ. ಆಯೋಗದ ಅಧ್ಯಕ್ಷರು ಈ ರಾಜ್ಯ ಸರ್ಕಾರದ ಕೆಲವು ಮಂತ್ರಿಗಳ ಅಣತಿಯಂತೆ ನಡ್ಕೊಳ್ತಾ ಇದ್ದಂತ ಅನುಮಾನ ಈ ರಾಜ್ಯದ ಮಾಜಿ ಮಂತ್ರಿಯಾಗಿ, ಕೇಂದ್ರದ ಮಂತ್ರಿಯಾಗಿ, ಸಮಾಜದ ಮುಖಂಡರಾಗಿ ನನಗೆ ಅನುಮಾನ ಇರೋದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನು ಓದಿ.
ಈ ದೇಶದ ಅನೇಕ ರಾಜ್ಯಗಳು ಒಳ ಮೀಸಲಾತಿಯ ಬಗ್ಗೆ ಆಯೋಗಗಳನ್ನು ರಚನೆ ಮಾಡಿದಾಗ, ಕಮಿಷನ್ಗಳನ್ನು ಅಪಾಯಿಂಟ್ಮೆಂಟ್ ಮಾಡಿದಾಗ ಯಾವ ಆಧಾರದ ಮೇಲೆ ರಿಪೋರ್ಟ್ ಅನ್ನು ಕೊಟ್ಟಿದ್ರು, ಯಾವುದಕ್ಕಾಗಿ ಒಳ ಮೀಸಲಾತಿಯನ್ನು ಕೊಡಬೇಕು, ಒಳ ಮೀಸಲಾತಿಯನ್ನು ಯಾವ ಸಮಾಜಕ್ಕೆ ಹೆಚ್ಚು ಕೊಡಬೇಕಾಗಿದೆ, ಯಾವ ಆಯೋಗಗಳ ವರದಿಗಳ ಆಧಾರದ ಮೇಲೆ ತಾವು ಒಳ ಮೀಸಲಾತಿಯನ್ನು ಕೊಡಬೇಕಾಗಿದೆ. ಇದು ಇಂಪೀರಿಕಲ್ ಡೇಟಾದಲ್ಲಿ ಹಿಂದುಳಿದವರಿಕೆಯ ಬಗ್ಗೆ ನೀವು ವರದಿಯನ್ನು ಪಡೆಯೋಕ್ಕಾಗೋದಿಲ್ಲ. ರಾಜ್ಯಗಳ ಅಧಿಕಾರ ರಿಕ್ರೂಟ್ಮೆಂಟ್ಗಳಿಗೆ ಯಾವ ರೀತಿ ಪಡೆದಿದ್ದ ನನ್ನ ಮಾಹಿತಿಯನ್ನು ಪಡೆಯೋಕ್ಕಾಗೋದಿಲ್ಲ. ಅದು ಆದಾದ್ಮೇಲೆ ಮೀಸಲಾತಿ ಕೊಡಬೇಕಾಗ್ತದೆ. ನೀವು ಸ್ಪಷ್ಟ ನಿದರ್ಶನವನ್ನು ನೀಡದ ಹೋದರೆ ಮತ್ತೊಮ್ಮೆ ಈ ಸಮಾಜಕ್ಕೆ ಅನ್ಯಾಯ ಆಗುತ್ತೆ ಅಂತ ಅನುಮಾನ ನಮಗಿದೆ. ಆದ್ದರಿಂದ ಈಗಾಗಲೇ ಸದಾಶಿವ ಆಯೋಗದಲ್ಲಿ ನನಗೊಂದು ಮಾತು ಹೇಳ್ತಾರೆ ಆಯೋಗದ ಅಧ್ಯಕ್ಷರು, ಡ್ರಾಪ್ ಔಟ್ಸ್ ಯಾಕೆ ತೆಗೆದುಕೊಳ್ಳಿ, ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ಸಮಾಜ ಮಕ್ಕಳು ಐದನೇ ತರಗತಿಗೆ, ಏಳನೇ ತರಗತಿಗೆ, ಎಸ್ ಎಲ್ ಸಿಗೆ ಅಥವಾ ಪಿ ಯು ಸಿಗೆ, ಡಿಗ್ರಿಗೆ, ಎಂ ಬಿ ಬಿ ಸಿ ಡ್ರಾಪ್ಔಟ್ಗಳಾಗ್ತಾ ಇದ್ದಾರೆ. ಆರ್ಥಿಕ ಸಂಕಷ್ಟ ಇರೋರು ಡ್ರಾಪ್ಔಟ್ಗಳಾಗ್ತಾ ಇದ್ದಾರೆ. ಅಥವಾ ಸಮಾಜದ ಆ ಪೋಷಕರಿಗೆ ಶಿಕ್ಷಣದಲ್ಲಿ ಆಸಕ್ತಿ ಇಲ್ವಾ, ಅಥವಾ ಆ ಕುಟುಂಬಗಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಆರ್ಥಿಕ ಶಕ್ತಿ ಇಲ್ವಾ, ಅಥವಾ ಸರ್ಕಾರದಲ್ಲಿ ವಿಶೇಷವಾದಂಥ ಸೌಲಭ್ಯ ಸಿಗ್ತಾ ಇದೆಯಲ್ಲ ಅಂತ ಅರಿವಿಲ್ವಾ? ನನಗೆ ಡ್ರಾಪ್ಔಟ್ಸ್ ನನಗೆ ಸಂಬಂಧ ಇಲ್ಲ ಅಂತ ಅಧ್ಯಕ್ಷರು ಹೇಳಿದ್ರೆ, ಈ ರಾಜ್ಯದ ಎಲ್ಲ ಸಂಸ್ಥೆಗಳು ಮಾಹಿತಿಯನ್ನು ಡೇಟಾ ಕೊಡೋದಕ್ಕೆ ಹಿನ್ನೆಟ್ಟಾಗ್ತಾ ಇದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳಿಗೆ ಸರ್ಕಾರದ ಮೇಲೆ ಹಿಡಿತಾ ಇದೆಯೋ ಇಲ್ವೋ, ಅಥವಾ ಸಹಕಾರಿ ಕ್ಷೇತ್ರ ಮತ್ತು ಚುನಾಯಿತ ಸ್ಥಾನೀಯ ಸಂಸ್ಥೆಗಳ ಬಗ್ಗೆ ಹಿಡಿತಾ ಇದೆಯೋ ಇಲ್ವೋ ಅಂತ ಅನುಮಾನ ನಮಗೆ ಬರ್ತಾ ಇದೆ. ಆದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ, ಇದಕ್ಕೂ ಮೊದಲು ಈ ರಾಜ್ಯದ ಸರ್ವಪಕ್ಷಗಳ ಸಭೆಯನ್ನು ಕರಿಬೇಕು, ಅನೇಕ ಸಂಘಟನೆಗಳ ನಾಯಕರನ್ನು ಕರಿಬೇಕು. ಈ ಒಂದು ವರದಿ ಬಂದ ನಂತರ ಮತ್ತೆ ಯಾವ ವರದಿಯಲ್ಲಿ ಯಾವ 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 ಸಮಸ್ಯೆಗಳಿರೋದನ್ನ ಸರ್ವಪಕ್ಷದ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ದ ಹೋದರೆ ಮತ್ತೆ ಈ ಸಮಾಜಕ್ಕೆ ಅನ್ಯಾಯ ಆಗುವಂತ ವಿಶ್ವ ಅನ್ಯಾಯ ಆಗ್ಬೋದು ಅಂತ ಅನುಮಾನ ಇರೋದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸರ್ವಪಕ್ಷಗಳ ಸಭೆಯನ್ನು ಕರಿಬೇಕು, ಮುಕ್ತವಾಗಿ ಚರ್ಚೆ ಆಗಬೇಕು. ನಾಗಮೋಹನ್ ದಾಸ್ ಅವರ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಸರ್ವಪಕ್ಷಗಳ ನಿಯೋಗಕ್ಕೂ ಅವಕಾಶವನ್ನು ಮುಕ್ತವಾಗಿ ಚರ್ಚೆ ಅಧಿಕಾರಿಗಳ ಮತ್ತು ಅಧಿಕಾರಿ ಜೊತೆಯಲ್ಲಿ ಮತ್ತು ಆಯೋಗದ ಅಧ್ಯಕ್ಷ ಜೊತೆಯಲ್ಲಿ ಮುಕ್ತ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಒತ್ತಾಯವನ್ನು ಮಾಡ್ತೇನೆ.
ಸುಹಾಸ್ ಶೆಟ್ಟಿ ಬಗ್ಗೆ ಕೇಳ್ತಾರೆ.
ಶೆಟ್ಟಿ ಬಗ್ಗೆ
ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕೊಲೆ ಸುಲಿಗೆಗಳು ಹೆಚ್ಚಾಗಿದ್ದಾವೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಹೆಚ್ಚಾಗಿದ್ದಾವೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಿಗಿಯಾದಂಥ ಆಡಳಿತವನ್ನು ಕೊಡಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಮಂಗಳೂರು ಘಟನೆಯನ್ನು ನಾನು ಖಂಡಿಸ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಸಮುದಾಯದ ಮೇಲೆ ಅನ್ಯಾಯ ಆಗ್ತಕ್ಕಂಥದ್ದನ್ನಾಗಲಿ, ಧರ್ಮದವ್ರ ಮೇಲೆ ಅನ್ಯಾಯ ಆಗ್ತಕ್ಕಂಥದ್ದಾಗಲಿ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಶರಣರ ನಾಡು, ಸೂಫಿ ಸಂತರ ನಾಡು. ಎಲ್ಲಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಬದುಕಲಿಕ್ಕೆ, ಬಾಳಲಿಕ್ಕೆ ಸರ್ಕಾರ ನಡೆಸೋರು, ಆಡಳಿತ ವ್ಯವಸ್ಥೆ ನಡೆಸೋರು ಮಾಡಿಕೊಡ್ಬೇಕು. ಅದನ್ನು ಬಿಟ್ಟು ಇವತ್ತು ಇಷ್ಟೆಲ್ಲ ನಡೆದರೂ ಕೂಡ ಒಬ್ಬರು ಅದರ ಬಗ್ಗೆ ಸೀರಿಯಸ್ ಆಗಿಲ್ಲ ಸರ್ಕಾರದಲ್ಲಿ. ಎಲ್ಲರೂ ಒಂದೊಂದು ಥರ ಹೇಳಿಕೆ ಕೊಡ್ತಾರೆ ಮತ್ತು ಕೆಲವು ಹೇಳಿಕೆಗಳನ್ನ ಬಾಯಾರ್ಟ್ ಮಾಡಿದ್ದಾರೆ. ಎಲ್ಲರೂ ಹೇಳೋದು ಕಾನೂನು ಕ್ರಮ ತಗೋತೀವಿ, ಶಿಕ್ಷೆ ಆಗ್ತದ. ಬರೀ ಇಂಥ ಹೇಳಿಕೆಗಳನ್ನ ಕೊಡೋದ್ರಿಂದ ಆಡಳಿತದಲ್ಲಿ ಸುಧಾರಣೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ಮಾಡಲಿ, ಯಾವುದೇ ಜನಾಂಗದವ್ರ ಮೇಲೆ ಮಾಡಲಿ, ಅವ್ರ ಮೇಲೆ ಉಗ್ರವಾದಂಥ ಕ್ರಮ ಆಗಬೇಕು ಮತ್ತು ಕಾನೂನಿನ ಭಯ ಇರಬೇಕು.
ನೀವು ಕಾನೂನಿನ ಭಯ ಇರಬೇಕು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರೇನೆ ಅಡಿಷನಲ್ ಎಸ್ ಪಿ ಕಪಾಳ ಕೊಡಿಯಕ್ಕೆ ಹೋಗಿದ್ದಾರೆ. ಏನ್ ಬಿಗಿ ಕ್ರಮ ತಗೊಳ್ಬೇಕು?